ನಮಸ್ಕಾರ ಅಣ್ಣ. ಗೆಳೆಯ, ನಿಮ್ಗೇನು ವಿಷಯ ಗೊತ್ತಿದೆಯಾ? ಏನಣ್ಣ? ಇವತ್ತು ನಮ್ಮ ಊರಿಗೆ ಹೊಸ ಹೀರೋ ಎಂಟ್ರಿ ಆಗ್ತಿದ್ದಾನೆ. ಹೌದಾ? ಯಾರಪ್ಪ ಅವನು? ಬರ್ತಾ ಇದ್ದೆ. ನಮ್ಮ ಗೆಳೆಯರನ್ನ ಕರೀರೋ? ಖಂಡಿತ ಕರಿತೀವಿ. ಆಗ ಇಬ್ರು ಗೆಳೆಯರು ಎಂಟ್ರಿ ಆಗ್ತಾರೆ ನೋಡಿ. ಏನಣ್ಣ, ಏನೋ ವಿಷಯ ಇದೆಯಂತೆ? ಓ, ನಮ್ಮ ಊರಿಗೆ ಒಬ್ಬ ಎಂಟ್ರಿ ಬರ್ದೆ, ನೀ ಗಣೇಶನ ಕರೀರೋ. ಆಯ್ತಣ್ಣ, ಬರ್ತೀನಿ ಈಗ. ಓ, ಕರಿಯ ಬಾರೋ. ಏನಣ್ಣ ವಿಷಯ? ಓಕೆ, ನಾವು ಲೈನಲ್ಲಿ ನಿಲ್ಲುವ. ಏ ಬಾರಣ್ಣ, ಲೈನಲ್ಲಿ ನಿಲ್ಲುವ. ಓಕೆ, ಈಗ ಬರ್ತಾ ಇದ್ದಾನೆ. ಕರೀರಣ್ಣ, ಕರಿತೀನಿರೋ. ಈಗ ಸೂಪರ್ ಹೀರೋ ಬರ್ತಾ ಇದ್ದಾನೆ. ಮರ್ಸಿಡೀಸ್ ಕಾರ್ ನೋಡಿ, ನಮ್ಮ ಮುಂದೆ ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ. ವಾವ್! ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ ಜೊತೆ ಇದ್ದೇನೆ, ನೀವು ಯಾವುದಕ್ಕೂ ಹೆದರಬೇಡಿ.
ಅಣ್ಣ, ಒಂದು ಹೊಟ್ಟೆ ಉರಿಸ್ತಾರಣ್ಣ, ನನ್ನ ಕೈಯಲ್ಲಿ ತಡ್ಕೊಳ್ಳೋಕೆ ಆಗ್ತಿಲ್ಲ ಅಣ್ಣ.
ಯಾಕಪ್ಪ, ಯಾಕೋ? ಏನ್ ಸಮಸ್ಯೆ? ಈಗ ನಾನ್ ಬಂದಿದ್ದೀನಿ.
ಅಣ್ಣ, ನಮ್ಮನ್ನು ನೋಡಿ ಎಲ್ಲರೂ ಲೈನ್ ಹಾಕ್ತಿದ್ರಣ್ಣ. ಈಗ ನಿನ್ನನ್ನು ನೋಡಿ ನಿನ್ನನ್ನೇ ನೋಡ್ತಿದ್ರಣ್ಣ. ನಾನೇನು ಮಾಡ್ಲಿ ಅಣ್ಣ? ಒಂದು ಹೊಟ್ಟೆ ಉರಿಸ್ತಾರಣ್ಣ, ನನ್ನ ಕೈಯಲ್ಲಿ ತಡ್ಕೊಳಕ್ ಆಗ್ತಿಲ್ಲಣ್ಣ. ಹೌದಣ್ಣ, ಹೌದಣ್ಣ, ಹೌದಣ್ಣ.
ಓ, ಏನಿಲ್ಲಪ್ಪ, ಸಿಂಪಲು. ನೀವು ದುಡ್ಡು ಮಾಡಿ, ಮೊದ್ಲಿಗೆ ದುಡ್ಡು ಮಾಡಿ.
ಇಲ್ಲಣ್ಣ, ನನ್ನ ಕೈಯಲ್ಲಿ ಆಗ್ತಿಲ್ಲಣ್ಣ. ನಾನು ಉಪ್ಪಳಕ್ಕೆ ಹೋಗ್ತೀನಣ್ಣ, alteration ಆಗಿ ಬರ್ತೀನಣ್ಣ ನಿಂತಾರಣ್ಣ.
ಓ, ನಾನು alteration ಅಲ್ಲ ಮಗು, ನಾನು ಬ್ರ್ಯಾಂಡೆಡ್, ನನ್ನ ತರನ ಬ್ರ್ಯಾಂಡೆಡ್ ಆಗ್ಬೇಕು.
ನಾನು ಬ್ರ್ಯಾಂಡೆಡ್ ಅಣ್ಣ, ಪಾಪದ ಮಕ್ಳು ಬ್ರ್ಯಾಂಡೆಡ್. ನಾನು ನನ್ನನ್ನು ಸಣ್ಣದ್ ಮಾಡ್ಬೇಡಣ್ಣ. ನಾನು ಉಪ್ಪಳಕ್ಕೆ ಹೋಗಿ ಆಲ್ಟ್ರ್ ಆಗಿ ಬರ್ತೀನಣ್ಣ, ಆಮೇಲೆ ನೋಡ್ಕೋತೀನಿ ನಿನ್ನ.
ಓ, ನನಗೆ ಧಮ್ಕಿ? ಹೋಗ, ಎಲ್ರು ಚೆನ್ನಾಗಿದ್ರೆ ನನಗೂ ಚೆನ್ನಾಗಿ ಖುಷಿಯೇ. ಒಳ್ಳೇದಾಗ್ಲಿ ಅಪ್ಪ, ನೀವು ಚೆನ್ನಾಗಿರಿ, ನಾನು ಹೋಗ್ತೀನಿ
ಹೋಗೋಣ, ಹೋಗೋಣ, ಹೋಗೋಣ.
ಅಂತ.
ಹಾ, ಏನ್ ಮಾಡೋದಣ್ಣ ನಾವು?
ನಾವು ಹೋಗುವ, ನಾವು ಉಪ್ಪಳಕ್ಕೆ ಹೋಗೋಣ.
ಏನೋ ಉಪ್ಪಳಕ್ಕ ಎಲ್ಲೋ ನಾವು ಒಂದ್ ರೇಂಜ್ಗೆ ರಾಜಂತರ ಬರ್ಬೇಕು ಮಗ.
ಏ ಅಣ್ಣ, ನಾವು ಮೊದ್ಲಿಗಿಂತಲೂ ರಾಜರೇ ಅಣ್ಣ. ನಮ್ಗೆ ಆಟೋ ಶಂಕರ್ ರಾಜ ಅಂತ ಹೆಸರು ಇದೆ.
ನನ್ನ ಮಗ ಹೊಟ್ಟೆ ಉರಿಸಿ ಹೋಗ್ಬಿಟ್ಟ ಕಣ. ಏನಾದ್ರೂ ಮಾಡಿ ನಾವು ಕಿಂಗ್ ಆಗ್ಬೇಕು ಮಗ.
ಏ ಮಾಡೋಣ, ಸರಿ ಹೋಗುವ.
ಹೋಗ್ ಬರ್ತೀವಣ್ಣ, ಬಾಣ ಸಿಗೋಣ, ರಾಜನ್ ತರ ಬರ್ತೀನಿ.
ಇಲ್ಲಿಗೆ ಆಟೋ ರಾಜರ ಕತೆ ಮುಗೀತು. ಅವರು ಬ್ರ್ಯಾಂಡೆಡ್ ಆಗಲು ಹೋಗ್ತಾ ಇದ್ದಾರೆ.